Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಸೋಮವಾರ ಶ್ರವಣ ನಕ್ಷತ್ರ ಪ್ಲಸ್ ಅಷ್ಟಮಿ ತಿಥಿ ಇದೆ. ಅಷ್ಟಮಿ ತಿಥಿ ಅಂದರೆ ವಾರಾಹಿ ದೇವಿಗೆ ತುಂಬ ಶಕ್ತಿಶಾಲಿಯಾದಂಥ ದಿನ ಕೂಡ ಇಷ್ಟವಾಗಿರುತ್ತೆ. ಆ ದಿನವನ್ನು ನಾವು ಸಂಕಲ್ಪ ಮಾಡಿಕೊಂಡು ಪೂಜೆಗಳನ್ನು ಮಾಡಿಕೊಂಡ್ರೆ ಎಷ್ಟೋ ಜನಕ್ಕೆ ವಾರಾಹಿ ದೇವಿಯ ಬಗ್ಗೆ ಗೊತ್ತು. ಅವರು ಈ ರೀತಿ ಸರಳ ವಿಧಾನವನ್ನೇ ಫಾಲೋ ಮಾಡಿ ಎಷ್ಟೋ ಕಷ್ಟಗಳನ್ನು ನಿವಾರಣೆ ಮಾಡಿಕೊಂಡಿದ್ದಾರೆ. ಯಾಕಂದರೆ ಅಷ್ಟಮಿ ತಿಥಿ, ಸಪ್ತಮಿ ಹಾಗೂ ಪಂಚಮಿ ಅಂದರೆ ತಾಯಿಗೆ ತುಂಬ ಪ್ರೀತಿಕರವಾದ ದಿನ ಹಾಗೂ ಶಕ್ತಿದಾಯಕವಾದ ದಿನ. ಆ ದಿನಗಳಲ್ಲಿ ವಾರಾಹಿ ದೇವಿಗೆ ತುಂಬಾ ಶಕ್ತಿ ಅನ್ನೋದು ಇರುತ್ತೆ. ರಾತ್ರಿಗಳಲ್ಲಿ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಮ್ಮ ಕಷ್ಟಗಳು ನಿವಾರಣೆ ಆಗುತ್ತೆ. ಸೋಮವಾರ ಆಗಿರೋದ್ರಿಂದ ಹಾಗೆ ನಮಗೆ ಶ್ರವಣ ನಕ್ಷತ್ರ ಕೂಡಿ ಬಂದಿದೆ. ಶ್ರವಣ ನಕ್ಷತ್ರ ಅಂದ್ರೇ ವೆಂಕಟೇಶ್ವರ ಸ್ವಾಮಿಯನ್ನು ಪೂಜಿಸುವ, ಆರಾಧಿಸುವ ಒಂದು ಅದ್ಭುತವಾದ ದಿನ. ಯಾರಿಗೆ ಕಷ್ಟಗಳು ಜಾಸ್ತಿ ಇರುತ್ತೆ ಅವರು ಪುಟ್ಟದಾಗಿ ಈ ದೀಪಗಳನ್ನು ಹಚ್ಚಿ, ಸುಮಾರು ವಿಡಿಯೋಗಳಲ್ಲೂ ಕೂಡ ನಾನು ತಿಳಿಸಿದ್ದೆ ಇದಕ್ಕೂ ಮುಂಚೆ. ಇದನ್ನು ಪರಿಹಾರ ಮಾಡಿಕೊಂಡಿರುವಂಥ ಎಷ್ಟೋ ಜನಕ್ಕೆ ತುಂಬಾ ಒಳ್ಳೆಯದಾಗಿದೆ. ಅಕ್ಕ, ನಮಗೆ ಅಕ್ಕಿ ಹಿಟ್ಟಿನ ದೀಪ ನೀವು ಅದ್ರ ಬಗ್ಗೆ ತಿಳಿಸಿದ್ರಿ, ಅದನ್ನು ನಾವು ಮಾಡಿದ್ವಿ, ನಮ್ಮ ಮನೆಯಲ್ಲಿ ಒಂದು ಚಮತ್ಕಾರವೇ ಆಯಿತು, ಅದ್ಭುತವೇ ಆಯಿತು. ನಿಜವಾಗ್ಲೂ ನಾವು ಅಂದ್ಕೊಂಡಿರಲಿಲ್ಲ ಅಕ್ಕ ನಮಗೆ ಈ ಕಷ್ಟಗಳು ಬೇಗನೆ ಹೋಗುತ್ತೆ ಅಂತಂದ್ಬಿಟ್ಟು. ಆದರೆ ನಮಗೆ ದೇವರ ಅನುಗ್ರಹ ನಿಜವಾಗ್ಲೂ ಸಿಕ್ತು ಅಂತಂದ್ಬಿಟ್ಟು ಎಷ್ಟು ಖುಷಿಯಿಂದ ಶೇರ್ ಮಾಡ್ಕೊಂಡಿದ್ದಾರೆ. ಅದೇ ಥರ ಸ್ನೇಹಿತರೆ, ಯಾಕಂದರೆ ಶ್ರವಣ ನಕ್ಷತ್ರ ಕೂಡಿ ಬಂದಿದೆ ನೋಡಿ. ನೀವು ವೆಂಕಟೇಶ್ವರ ಸ್ವಾಮಿಯ ಫೋಟೋ ವಿಗ್ರಹ ಇದ್ದರೆ ನಿಮ್ಮ ಮನೆಯಲ್ಲಿ ಆ ತಂದೆಯ ಅವತಾರಗಳಲ್ಲಿ ಯಾವ ಫೋಟೋ ಇದ್ದರೂ ಕೂಡ ನೀವು ಆರಾಮಾಗಿ ಮಾಡಿಕೊಳ್ಬಹುದು. ಫೋಟೋ ವಿಗ್ರಹ ಇಲ್ಲ ಅಂದರೂ ತೊಂದರೆ ಇಲ್ಲ. ಪುಟ್ಟದಾಗಿ ಎರಡು ದೀಪಗಳನ್ನು ಹಚ್ಚಿ, ಅಂದರೆ ಮನೆಯನ್ನು ಮೊದಲು ನೀವು ಶುಚಿ ಮಾಡಿಕೊಳ್ಬೇಕು. ಕಲ್ಲುಪ್ಪು ಸ್ವಲ್ಪ ಅರಿಶಿಣವನ್ನು ಹಾಕಿ ಮನೆಯನ್ನು ಒರೆಸ್ಕೊಂಡು ನಾವು ಮನೆಯ ಹೊರಗಡೆ ಕೂಡ ತೊಳೆದು ರಂಗೋಲಿ ಹಾಕಿ ಪುಟ್ಟದಾಗಿ ಅಲ್ಲಿ ಹೂವನ್ನು ಇಟ್ಟು ಈ ರೀತಿ ಸರಳ ವಿಧಾನದಲ್ಲೇ ಯಾರು ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ಸದಾಕಾಲ ಶ್ರೀಮನ್ನಾರಾಯಣ ಸಮೇತ ಮಹಾಲಕ್ಷ್ಮಿ ಬರುವಂಥದ್ದಾಗುತ್ತೆ. ನೀವು ನೋಡಬಹುದು. ಹಾಗೆ ಅಷ್ಟಮಿ ತಿಥಿ ಇರೋದ್ರಿಂದ ನಾನು ಸುಮಾರು ವಿಡಿಯೋಗಳಲ್ಲೂ ಕೂಡ ಹೇಳಿದ್ದೆ, ಅಷ್ಟಮಿ ತಿಥಿಯ ಬಗ್ಗೆ ಎಲ್ಲರೂ ಕೂಡ ಅಂದರೆ ತುಂಬ ಸರಳ ವಿಧಾನದಲ್ಲೇ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಆದರೆ ಕೆಲವೊಬ್ಬರಿಗೆ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ವಾರಾಹಿ ದೇವಿಯನ್ನು ನಂಬಿಕೆಯಿಂದ ನೀವು ಕೇಳ್ಕೊಳ್ಳಿ. ನಿಮ್ಮ ಸಮಸ್ಯೆಗಳು ಏನಿರುತ್ತೋ ಅದರ ಬಗ್ಗೆ ತಪ್ಪದೇ ಆ ತಾಯಿ ಅನುಗ್ರಹ ತೋರಿಸ್ತಾಳೆ. ನೀವೊಂದು ಚೀಟಿಯಲ್ಲಾದರೂ ಬರಿಬಹುದು. ಈ ದಿನ ನಾನು ಒಂದು ನಿಂಬೆಹಣ್ಣಿನ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ನಿಂಬೆ ಹಣ್ಣುಗಳು ಅಂದರೆ ನಮಗೆ ಆರೋಗ್ಯ ದೃಷ್ಟಿಯಲ್ಲೂ ಕೂಡ ತುಂಬಾ ಒಳ್ಳೆಯದು. ನಮಗೆ ಏನಾದರೂ ಕೆಟ್ಟದ್ದಾಗಿದ್ದರೆ, ಕಣ್ಣು ದೃಷ್ಟಿ ಬಿದ್ದಿದ್ದರೆ, ಅಥವಾ ನಮ್ಮ ಮನೆಯಲ್ಲಿ ಸರ್ವೇ ಸಾಮಾನ್ಯವಾಗಿ ನಾನಾ ಥರದ ಸಮಸ್ಯೆಗಳು, ಕಷ್ಟಗಳು, ಯಾವಾಗಲೂ ಒಂದಿನ ಚೆನ್ನಾಗಿದ್ದರೆ ಇನ್ನೊಂದು ದಿನ ಕಿತ್ತಾಟ, ಜಗಳ, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ. ಈ ಥರ ಇದ್ದಾಗ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಾವು ಚೆನ್ನಾಗಿದ್ದೀವಪ್ಪ, ಈ ನಡುವೆ ಯಾರ ಕಣ್ಣು ಬಿದ್ದಿಲ್ಲ, ಏನೋ ಆರಾಮಾಗಿದ್ದೀವಿ ಅಂತ ನಮ್ಮ ಮನಸ್ಸಿಗೆ ಅನಿಸಿದ ತಕ್ಷಣವೇ ಮತ್ತಿನ್ನೇನೋ ಸಮಸ್ಯೆ ಅನ್ನೋದು ಬರುತ್ತೆ. ಆಗ ನಿಂಬೆಹಣ್ಣು ಅನ್ನೋದು ತುಂಬಾ ದೊಡ್ಡ ಪ್ರಭಾವ ಬೀರುವಂಥದ್ದು. ಮನುಷ್ಯನ ಕಣ್ಣು ದೃಷ್ಟಿ ಎಷ್ಟು ಕೆಟ್ಟದಾಗಿರುತ್ತೆ ಅಂದರೆ ನಿಮಗೆಲ್ರಿಗೂ ಗೊತ್ತಿರುವಂಥದ್ದೇ. ಸುಮ್ಮನೆ ಅವರ ಮನಸ್ಸಲ್ಲಿ ಕೆಟ್ಟ ಭಾವನೆಯಿಂದ ನೋಡಿದಾಗ ನಮ್ಮ ಪರಿಸ್ಥಿತಿ ಎಷ್ಟು ಹದಗೆಡುತ್ತೆ ಅನ್ನೋದು ಅದು ಯಾರಿಗೆ ಫೀಲ್ ಆಗಿರುತ್ತೆ ನೋಡಿ, ಅವರು ತುಂಬ ಚೆನ್ನಾಗಿ ಇದರ ಬಗ್ಗೆ ಅರ್ಥ ಮಾಡಿಟ್ಕೊಂಡಿರ್ತಾರೆ. ಅದಕ್ಕೆ ಅಷ್ಟಮಿ ತಿಥಿಯ ದಿನ ನೀವು ರಾತ್ರಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ತಾಯಿಯ ಫೋಟೋ ವಿಗ್ರಹ ಇದ್ದರೆ ಯಥಾವತ್ತಾಗಿ ನಿಮ್ಮ ಸರಳ ವಿಧಾನದಲ್ಲೇ, ಅಂದರೆ ದಿನನಿತ್ಯದ ಪೂಜೆ ಯಾವ ಥರ ಮಾಡ್ತೀರೋ ಅದೇ ಥರನೇ ನೀವು ಮಾಡಿಕೊಂಡಿದ್ದೆ. ತುಂಬ ಕಷ್ಟದಲ್ಲಿದ್ದೀವಿ ಅಂತ ಹೇಳುವಂಥವರು ಒಂದೊಂದು ರೂಪಾಯಿ ಕಾಯಿನ ಎಂಟು ತಗೊಳ್ಬೇಕಾಗುತ್ತೆ ಸ್ನೇಹಿತರೆ. ಎಂಟು ಕಾಯಿನ್ಸನ್ನು ತಗೊಂಡು ಹಳದಿ ಬಟ್ಟೆ ಆಗಲಿ ಕೆಂಪು ಬಟ್ಟೆ ಆಗಲಿ ನೀವು ತಗೊಂಡು ಅದರೊಳಗಡೆ ಎಂಟು ಕಾಯಿನ್ಸನ್ನು ಹಾಕಿ ನೀವು ಸ್ವಲ್ಪ ಪಚ್ಚ ಕರ್ಪೂರ, ಸ್ವಲ್ಪ ಅಕ್ಷತೆ ಹಾಗೂ ಒಂದೊಂದು ಚಿಟಿಕೆ ಅರಿಶಿಣ ಕುಂಕುಮ ಹಾಕ್ಬಿಟ್ಟು ಅದನ್ನು ಗಂಟು ಕಟ್ಬಿಟ್ಟು ಧೂಪ ತೋರಿಸ್ಬೇಕು. ತೋರಿಸ್ಬಿಟ್ಟು ದೇವ್ರ ಮನೆಯಲ್ಲೇ ಇಡಿ. ನಮಗೆ ಹಣಕಾಸಿನ ಸಮಸ್ಯೆ ಇದೆ, ಆರೋಗ್ಯ ಸಮಸ್ಯೆ ಇದೆ, ಈ ಥರ ಇದೆ, ತಾಯಿ ನೀನು ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂತ ಕೇಳಿಕೊಂಡು ಆ ಗಂಟನ್ನು ನೀವು ಹಾಗೇ ಇಡಬೇಕು. ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ, ನಿಂಬೆಹಣ್ಣಿನ ಪರಿಹಾರ ಸ್ನೇಹಿತರೆ. ನಿಂಬೆಹಣ್ಣು ಅನ್ನೋದು ಎಷ್ಟು ಶಕ್ತಿದಾಯಕವಾಗಿರುತ್ತೆ. ಅಮಾವಾಸ್ಯೆ ದಿನಗಳಲ್ಲಿ ನಾವು ತುಂಬ ಚೆನ್ನಾಗಿ ಈ ಪರಿಹಾರಗಳನ್ನು ಮಾಡ್ಕೊಳ್ತೀವಿ. ವ್ಯಾಪಾರದ ಸ್ಥಳಗಳಲ್ಲಿ ಈ ವ್ಯಾಪಾರ ಸರಿಯಾಗಿ ಆಗ್ತಾ ಇರೋದಿಲ್ಲ, ಒಳ್ಳೆ ಒಂದು ವ್ಯಾಪಾರ ನಡೆಯುವಂಥ ಜಾಗದಲ್ಲೇ ನಾವು ಇಟ್ಕೊಂಡಿದ್ದೀವಿ, ಆದ್ರೂ ಜನಾಕರ್ಷಣೆ ಇಲ್ಲ, ಜನ ಬರ್ತಾ ಇಲ್ಲ, ವ್ಯಾಪಾರ ಸರಿಯಾಗಿ ಆಗ್ತಾ ಇಲ್ಲ, ಇದರ ಮೇಲೆ ನಾವು ಇನ್ವೆಸ್ಟ್ ಹಾಕಿದ್ದೀವಿ, ತುಂಬಾ ಕೈ ಸುಟ್ಕೊಂಡಿದ್ದೀವಿ, ಗೊತ್ತಾಗ್ತಾ ಇಲ್ಲ ಅಂತ ಹೇಳುವಂಥವರು ಕೂಡ ನಿಮ್ಮ ಅಂಗಡಿಗೂ ಕೂಡ ಇದನ್ನು ಮಾಡ್ಕೊಳ್ಬಹುದು. ಹಾಗೆ ಜೀವನ ನಡೆಸಬೇಕು ಅನ್ನೋದಕ್ಕೆ ವೆಲ್ ವೆಹಿಕಲ್ಸ್ಗಳಲ್ಲೂ ಕೂಡ ಒಂದು ಕೆಲಸವನ್ನು ಮಾಡ್ತಾ ಇರ್ತಾರೆ, ಅಂಥವ್ರಿಗೂ ಕೂಡ ಈ ಇದನ್ನು ತಪ್ಪದೇ ಮಾಡ್ಕೊಳ್ಬಹುದು. ಯಾರಿಗೆ ಏನೆಲ್ಲ ಸಮಸ್ಯೆ ಇರುತ್ತೆ ನೋಡಿ, ಅವರು ನಿಂಬೆಹಣ್ಣು ಎರಡು ಚೆನ್ನಾಗಿರುವಂಥದ್ದನ್ನು ತಗೊಳ್ಬೇಕಾಗುತ್ತೆ. ಹಳದಿ ಕಲರಲ್ಲಿ ಇರುತ್ತೆ ಆ ನಿಂಬೆ ಹಣ್ಣನ್ನು ನೀವು ತಗೊಂಡಿದ್ದೆ ದೇವ್ರ ಮನೆಯಲ್ಲಿ ನಾವು ಇಟ್ಟಿರ್ತೀವಲ್ವ ಕುಂಕುಮ, ಅದನ್ನು ನೀವು ಒಂದಕ್ಕೆ ಅದು ಸ್ವಲ್ಪ ಪೇಸ್ಟ್ ಮಾಡಿಬಿಟ್ಟಿದ್ದೆ ಇದಕ್ಕೆ ಅಪ್ಲೈ ಮಾಡಬೇಕು. ಒಂದು ನಿಂಬೆ ಹಣ್ಣಿಗೆ ಕುಂಕುಮವನ್ನು ಅಪ್ಲೈ ಮಾಡ್ತೀರಾ, ಇನ್ನೊಂದು ನಿಂಬೆ ಹಣ್ಣಿಗೆ ಕಾಡಿಗೆಯನ್ನು ಹಚ್ಚಬೇಕು. ಕಾಡಿಗೆ ಅಂದರೆ ನಮ್ಮ ಕೆಟ್ಟ ದೃಷ್ಟಿಗಳು, ಅಂದರೆ ನಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳಿಂದ ನಾವು ಸದಾಕಾಲ ಯಾವಾಗಲೂ ಜಗಳ ಆಗುವಂಥದ್ದು, ಮನೆಯಲ್ಲಿ ಪಾತ್ರೆಗಳ ಸೌಂಡ್ ಆಗ್ತಾ ಇರುವಂಥದ್ದು, ಹೆಣ್ಮಕ್ಳು ಅಳ್ತಾ ಇರುವಂಥದ್ದು, ಆಗ ಏನೋ ಒಂದು ಮನೆಯಲ್ಲಿ ಕೆಟ್ಟ ಪದಗಳನ್ನು ಬಳಸುವಂಥದ್ದು, ಇದೆಲ್ಲವೂ ಕೂಡ ನಮಗೆ ಗೊತ್ತೋ ಗೊತ್ತಿಲ್ಲದೋ ಆಗ್ತಾನೆ ಇರುತ್ತೆ. ಅಂಥ ಸಂದರ್ಭಗಳಲ್ಲಿ ಈ ಎರಡನ್ನೂ ಕೂಡ ನೀವು ಕೈಯಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಈ ಥರ ಕುಂಕುಮ ಅಂದರೆ ನಾವು ದೇವರ ಮನೆಯಲ್ಲಿ ಇಟ್ಟಿರ್ತೀವಿ, ಮಂಗಳಕರವಾದ ಒಂದು ವಸ್ತು. ಈ ಎರಡೂ ಸೇರಿದಾಗ ನಮಗೆ ಒಂದು ಕೆಟ್ಟ ಶಕ್ತಿಗಳನ್ನೆಲ್ಲ ಎಳ್ಕೊಂಡು ನಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳನ್ನು ದೂರ ತಳ್ಳಿ ಸಕಾರಾತ್ಮಕವಾಗಿ ಮನೆಯ ಒಳಗಡೆ ಪ್ರವೇಶ ಆಗೋದಕ್ಕೆ ಈ ನಿಂಬೆಹಣ್ಣುಗಳು ನಮ್ಮ ಒಂದು ಮನೆಯಲ್ಲಿ ಪಾಸಿಟಿವ್ ವೈಬ್ಸನ್ನು ತುಂಬುತ್ತೆ. ಮನೆಯೆಲ್ಲ ಇದನ್ನು ಕೈಯಲ್ಲಿಟ್ಕೊಂಡು ನೀವು ಒಂದು ಓಡಾಡಬೇಕು. ಆ ಥರ ಓಡಾಡಿದಾಗ ಎಷ್ಟೇ ಒಂದು ಮೂಲೆಗಳಲ್ಲಿ ಕೆಟ್ಟ ನೆಗೆಟಿವ್ ಅಂತ ಹೇಳ್ತೀವಲ್ವ, ಅದಿದ್ದಾಗ ಹೇಳ್ಕೊಳ್ಳುತ್ತೆ. ಆಗ ನಮ್ಮ ಮನೆಯಲ್ಲಿ ಒಂದು ಶಾಂತವಾದ ವಾತಾವರಣ ಅನ್ನೋದು ಇರುತ್ತೆ. ನಮಗೆ ಎಷ್ಟೇ ಕಷ್ಟ ಬಂದರೂ ಕೂಡ ಸ್ನೇಹಿತರೆ, ಸುಮಾರು ಜನ ಒಂದು ಸುಮ್ಮನೆ ಕಷ್ಟ ಬಂದರೆ ಸಾಕು ಎಷ್ಟು ಮಾತು ಮಾತಾಡ್ತಾರೆ, ಜಗಳ ಮಾಡ್ತಾರೆ, ಸುಮ್ಮ ಸುಮ್ಮನೆ ಮನೆಯಲ್ಲಿ ಎಲ್ಲರನ್ನೂ ಅಳಿಸುವಂಥದ್ದು, ನೆಮ್ಮದಿ ಇಲ್ಲದೆ ಮಾಡಿಬಿಡ್ತಾರೆ. ಆದರೆ ಕೆಲವೊಬ್ಬರನ್ನ ನೀವು ನೋಡಬಹುದು, ಎಷ್ಟೇ ಕಷ್ಟ ಬಂದರೂ ಕೂಡ ಎಷ್ಟು ಸಿಂಪಲ್ಲಾಗಿ, ಎಷ್ಟು ಸಾಧಾರಣವಾಗಿ, ತುಂಬ ಮೌನವಾಗಿ ಇರ್ತಾರೆ. ಅದೆಲ್ಲವೂ ಕೂಡ ಒಂದು ಒಳ್ಳೆಯ ರೀತಿಯಲ್ಲೇ. ಈ ಥರ ನಮ್ಮ ಮನೆಗಳಲ್ಲೂ ಕೂಡ ಇರಬೇಕು ಅನ್ನೋದಕ್ಕೆ ನೀವು ಈ ಪರಿಹಾರವನ್ನು ಮಾಡಿಕೊಂಡು ಮನೆಯ ಹೊರಗಡೆ ದೂರ ತಗೊಂಡೋಗ್ಬಿಟ್ಟಿದ್ದೆ ಅವುಗಳನ್ನು ಬಿಸಾಕಿಬಿಟ್ಟು ಬರಬೇಕು. ಕೈ ಕಾಲು ಮುಖ ತೊಳ್ಕೊಂಡು ಮನೆಯ ಒಳಗಡೆ ನೀವು ಬರಬೇಕು. ಇನ್ನು ಆ ಎಂಟು ರೂಪಾಯಿ ಇದು ತಿಳಿಸ್ದೆ ಅಲ್ವಾ, ಎಂಟು ಕಾಯಿನ್ಸನ್ನು ಇಟ್ಟು ಗಂಟು ಕಟ್ಟಿ ಅದನ್ನು ನೀವು ಮತ್ತೆ ನೀವು ಎರಡು ದಿನ ಆದಮೇಲೆ ಯಾರಿಗಾದರೂ ಅದನ್ನು ಕೊಡಬಹುದು. ಯಾರಿಗೂ ಕೊಡೋದಕ್ಕಾಗಲಿಲ್ಲ ಅಂದ್ರೂ ಚಿಕ್ಕ ಮಕ್ಕಳಿಗೆ ಏನಾದರೂ ಅದರಲ್ಲಿ ತಗೊಡ್ಬಹುದು. ಈ ಥರ ಮಾಡಿದಾಗ ನಿಮ್ಮೆಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುವಂಥದ್ದಾಗುತ್ತೆ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ ಎಲ್ರಿಗೂ ಕೂಡ. ಧನ್ಯವಾದಗಳು.